ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ಎಲ್ಲ ರೀತಿಯ ಸೌಕರ್ಯಗಳನ್ನ, ಅಂದರೆ ಮೂಲಭೂತ ಸೌಕರ್ಯಗಳನ್ನ ಟ್ರೈನ್ ಮುಖಾಂತರ ಪ್ರತಿಯೊಬ್ಬ ಟ್ರೈನಲ್ಲಿ ಪ್ರಯಾಣಿಸುವಂಥ ಪ್ರಯಾಣಿಕರಿಗೆ ಎಲ್ಲರಿಗೂ ಎಲ್ಲ ರೀತಿಯ ಅನುಕೂಲನೂ ಎಲ್ಲ ಸವಲತ್ತುಗಳನ್ನ ಮಾಡ್ತಾಯಿದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಅಲ್ಲಿ ಟ್ರೈನಲ್ಲಿ ಕೂತ್ಕೊಂಡು ಬ್ಯಾಡದೇ ಇರೋ ಕೆಲಸಗಳ್ನ ಮಾಡ್ತಾಯಿದ್ದೀವಿ. ಅಂದರೆ ನೋಡಿ, ಊಟ ಒಂದು ತೊಗೊಂಡೋಗ್ತೀವಿ ಅಥವಾ ಊಟ ಅಲ್ಲೇ ಬರುತ್ತೆ, ಈಸ್ಕೊಳ್ತೀವಿ, ತಿಂತೀವಿ. ನೀರು ಬರುತ್ತೆ, ಈಸ್ಕೊಳ್ತೀವಿ, ಕುಡಿತೀವಿ. ಆದರೆ ಇದನ್ನು ನಾವು ಅಲ್ಲೇ ಒಂದು ಕಡೆ ಹಾಕೋದು ಬಿಟ್ಬಿಟ್ಟು ಅದನ್ನೇನು ಮಾಡ್ತೀವಿ, ನೇರವಾಗಿ ಕಿಟಕಿ ಮುಖಾಂತರನೋ ಅಥವಾ ಬಾಗಿಲು ಮುಖಾಂತರನೋ ಆಚೆ ಬಿಸಾಡ್ತೀವಿ. ಈ ಬಿಸಾಡಿದಂಥ ಪದಾರ್ಥ ಎಲ್ಲಾದರೂ ಜಾಯಿಂಟ್ಗಳು ಇರ್ತವೆ, ಮತ್ತೊಂದು ಇರ್ತವೆ, ಮಗದೊಂದು ಇರ್ತವೆ, ಅಂಥ ಕಡೆ ತಗಲಾಕೊಳ್ತವೆ. ತಗಲಾಕೊಂಡಾಗ ಟ್ರೈನು ಸರಾಗವಾಗಿ ಸಾಗೋದಕ್ಕೆ ಭಾಳ ಕಷ್ಟಕರವಾಗುತ್ತೆ. ಇಂಥ ಕ್ಲಿಷ್ಟಕರ ಪರಿಸ್ಥಿತಿ ಟ್ರೈನು ನಿಭಾಯಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರಿಂದ ಆ ಟ್ರೈನಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಎಲ್ಲರಿಗೂ ಅನಾನುಕೂಲಗಳಾಗ್ತವೆ. ಯಾವ ರೀತಿ ಅಂತಂದರೆ, ಅಕಸ್ಮಾತು ಟ್ರೈನ್ ಪಟ್ಟೆಯಿಂದ ಜಾರ್ಬೋದು ಅಥವಾ ಬೇರೆ ಯಾವುದೋ ಬೋಗಿಗಳು ಜಾರ್ಬೋದು, ಈ ಥರ ಎಲ್ಲ ಸಂಭವಗಳಿರ್ತವೆ. ಹಾಗಾಗಿ ದಯಮಾಡಿ ಏನು ಟ್ರೈನಲ್ಲಿ ಪ್ರಯಾಣ ಮಾಡ್ತೀರ ಪ್ರಯಾಣಿಕರು, ನೀವು ಏನು ತಿಂತೀರಾ, ಏನು ಕುಡಿತೀರಾ, ಯಾವುದನ್ನೂ ಕೂಡ ಟ್ರೈನಿಂದ ಬಿಸಾಡ್ದಲೇ ಅದನ್ನು ನೀವು ಎಲ್ಲಿ ಇಳಿತೀರ ಸ್ಟಾಪು ಅಥವಾ ಎಲ್ಲಿ ಸ್ಟಾಪ್ ಕೊಡ್ತಾರೆ ಅಲ್ಲಿ ಇಳಿದಾಗ, ಅಥವಾ ನೀವು ಆ ಸ್ಟಾಪ್ ಅಲ್ಲದೇ ಇದ್ದರೂ ಕೂಡ ನೀವು ಟ್ರೈನ್ ನಿಂತಂಥ ಸಂದರ್ಭದಲ್ಲಿ ಹೋಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಂದು ಕೂತ್ಕೊಳ್ಳಿ. ಅಥವಾ ನಿಮ್ಮ ಕೈಯಲ್ಲಿ ಆಗಲಿಲ್ವಾ, ಆ ಸಂದರ್ಭದಲ್ಲಿ ಯಾರು ಇಳಿತಾರೆ ಅವ್ರಿಗೆ ಹಾಕ್ಬಿಡಿ ಅಂತ ಹೇಳಿದ್ರೆ ಹಾಕ್ತಾರೆ. ಈ ಬಾಟ್ಲು, ಒಂದೇ ಒಂದು ಬಾಟ್ಲು, ಪ್ಲ್ಯಾಸ್ಟಿಕ್ ಬಾಟ್ಲು ಮಾಡ್ತಕ್ಕಂಥ ಕೆಲಸ ಏನಿದೆ ಗೊತ್ತಾ? ನೋಡಿ, ಇವತ್ತು ಅದ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಇದು, ಎಲ್ಲ ಪ್ರತಿಯೊಬ್ಬರಿಗೂ ಉಪಯೋಗ ಇದು. ಅದ್ರ ಬಗ್ಗೆ ಮಾಡ್ತಾ ಇರ್ತಕ್ಕಂಥದ್ದು. ಆ ಬಾಟ್ಲು ತಗಲಾಕೊಂಡು ಟ್ರೈನ್ ಸರಿಯಾಗಿ ಸಾಗೋದಕ್ಕಾಗೋದಿಲ್ಲ ಅಂಥೇಳಿ ಎಷ್ಟು ಪರಿಪಾಟ್ಲು ಪಡ್ತಾರೆ ನೋಡಿ ಇದು.
हेलो, हाँ हाँ, लाइन क्लियर है, छोड़ दीजिए। हाँ, लाइन क्लियर है। अरे, ये क्या हो गया? अभी तो सब कुछ ठीक चल रहा था। लग रहा है किसी वजह से पॉइंट फेलियर हो गया। हेलो।
सर।
हाँ भाई साहब, आप थोड़ा पॉइंट पर जाके थोड़ा देखिए तो, शायद वहां पर कुछ प्रॉब्लम हुआ है। इधर पैनल पर पॉइंट को फेलियर दिखा रहा है। अरे थोड़ा जल्दी कीजिए, ऑफिस टाइम है, आपको तो मालूम है। ट्रेन रुक जाने से बहुत सारे लोगों का परेशानी होता है। हाँ, जल्दी आइए, जल्दी।
मैं अभी जाके पॉइंट चेक करता हूँ सर। भैया, भैया, थोड़ा चलिए तो पॉइंट में देखते क्या हुआ है।
चलिए चलिए चलिए।
रोज की तरह आज भी तो पॉइंट के सर्विसिंग किए थे तो।
ये देखो, किसी ने प्लास्टिक का बोतल फेंक दिया, इसलिए पॉइंट जाम हो गया। इसके लिए ट्रेन टाइम से नहीं चल पाती है।
पटरी पे कचरा फेंकना कितनी बड़ी समस्या है, इतनी सी छोटी सी बात किसी को समझ में नहीं आती है। सर, अब देखिए सिग्नल आ रहा है।
सिग्नल देखा हूँ। अभी तो ठीक है। अरे क्या हुआ था भाई?
सर, किसी ने पॉइंट पे बोतल फेंक दिया था, इस कारण से पॉइंट जाम हो चुका था।
पॉइंट में बोतल फेंक दिया? अरे ये क्या बात है। ठीक है, ठीक है, ओके।
दोस्तों, पटरियों पर कचरा फेंकने से न केवल गंदगी फैलती है, बल्कि ट्रेन भी देरी से चलती है, यात्री को भी परेशानी होती है। पॉइंट जाम होने से हादसा होने का भी खतरा बढ़ जाता है। सुरक्षित और समय पर यात्रा सुनिश्चित करने हेतु सभी यात्री से अनुरोध है कि पटरी पर कचरा ना फेंके। पटरियों को साफ रखने में हमारी मदद करें। याद रखें, स्वच्छ भारत, सुरक्षित भारत।
ಸುಸ್ಥಿರ ಪ್ರಯಾಣ, ಸುರಕ್ಷಿತ ಜೀವನ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಕೇವಲ ಒಂದು ಬಾಟ್ಲಿಂದ ಇಡೀ ಟ್ರೈನು ಕಂಪ್ಲೀಟ್ ಬೋಗಿ ಸಮೇತ ಉರುಳೋವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವೆಲ್ಲ ಅರ್ಥ ಮಾಡಿಕೊಂಡು ನಡ್ಕೊಳ್ತೀರ ಅಂತ ತಿಳ್ಕೊಂಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.